ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಹಾಗೂ ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆಯಿಂದ ಪ್ರತಿಭಟನೆ. E five ನ್ಯೂಸ್ಗೆ ಸ್ವಾಗತ. ಕೆಜಿಎಫ್ ತಾಲೂಕಿನ ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರು ಹಾಗೂ ಮಾಲೀಕರ ಜೊತೆ ಕೈಜೋಡಿಸಿರುವ ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖಾ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಕೆಜಿಎಫ್ ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರು ಗ್ರಾಹಕರ ಬಳಿ ತಲಾ ಒಂದು ಸಿಲಿಂಡರ್ನ ಬೆಲೆ ನಿಗದಿಪಡಿಸಿದ್ದಾರೆ. ಸರ್ಕಾರದ ನಿಗದಿತ ಬೆಲೆಯನ್ನ ಹೊರತುಪಡಿಸಿ ಹೆಚ್ಚಿನ ರೀತಿಯಲ್ಲಿ ತಲಾ ಒಂದು ಸಿಲಿಂಡರ್ನ ಮೇಲೆ ನೂರು ರೂಪಾಯಿಗಳಂತೆ ಹೆಚ್ಚಾಗಿ ವಸೂಲಿ ಮಾಡ್ತಾ ವಸೂಲಿ ದಂಧೆಯನ್ನು ಮಾಡ್ತಿದ್ದಾರೆ. ಇದನ್ನ ಗ್ರಾಹಕರು ಮತ್ತು ಸಾರ್ವಜನಿಕರು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ, ಹೌದು, ನಾವಿದೇ ರೀತಿ ಪಡೆಯೋದು, ಇದು ನಾವು ನಮಗಾಗಿ ನಾವು ಪಡೆಯೋದಿಲ್ಲ, ಇದು ಸಂಬಂಧಪಟ್ಟಂತ ಕೆಜಿಎಫ್ ತಾಲೂಕಿನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾ ಅಧಿಕಾರಿಗಳಿಗೆ ಸಹ ಶೇಕಡವಾರು ಮಾಸಿಕ ಇಂತಿಷ್ಟು ಹಣ ಕೊಡಬೇಕು ಅಂತ ದರ್ಪದಿಂದ ಮಾತನಾಡ್ತಾರೆ. ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರ ಮಾತಿಗೆ ಮತ್ತು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾ ಅಧಿಕಾರಿಗಳು ಗ್ಯಾಸ್ ಏಜೆನ್ಸಿ ಮಾಲೀಕರಿಗೆ ಪ್ರೇರಣೆ ನೀಡಿ ಸಾರ್ವಜನಿಕರು ವಂಚಿಸುತ್ತಿರುವ ಈ ಗ್ಯಾಸ್ ಏಜೆನ್ಸಿ ಮಾಲೀಕರ ವಿರುದ್ಧ ಹಾಗೂ ಆಹಾರ ನಾಗರಿಕ ಸರಬರಾಜು ಇಲಾಖಾ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಕೆಆರ್ಎಸ್ ಸಂಘಟನೆಯ ಜಿಲ್ಲಾಧ್ಯಕ್ಷ ಅಂಬರೀಶ್ ಮನವಿ ಮಾಡಿದ್ದಾರೆ. Vimala Deepak, E five news, Kolar.
K G F ತಾಲೂಕಿನ ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರು ಹಾಗೂ ಮಾಲೀಕರ ಜೊತೆ ಕೈ ಜೋಡಿಸಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಬಗ್ಗೆ ವಿಷಯ. ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರು ಗ್ರಾಹಕರ ಬಳಿ ತಲಾ ಒಂದು ಸಿಲಿಂಡರ್ನ ಬೆಲೆ ನಿಗದಿಪಡಿಸಿದ್ದಾರೆ. ಸರ್ಕಾರದ ನಿಗದಿತ ಬೆಲೆಯನ್ನು ಹೊರತುಪಡಿಸಿ ಹೆಚ್ಚಿನ ರೀತಿಯಲ್ಲಿ ತಲಾ ಒಂದು ಸಿಲಿಂಡರ್ನ ಮೇಲೆ ನೂರು ರೂಪಾಯಿಗಳಂತೆ ಹೆಚ್ಚಾಗಿ ಪಡೀತಾ ಇದ್ದಾರೆ. ಇದನ್ನು ಸಾರ್ವಜನಿಕರು ಯಾರಾದರೂ ಪ್ರಶ್ನೆ ಮಾಡಿದ್ದೇ ಆಗಿದ್ದಲ್ಲಿ, ಸಂಬಂಧಪಟ್ಟಂತ ಸ್ಥಳೀಯ ಸಂಘ ಸಂಸ್ಥೆಯರು ಯಾರಾದರೂ ಪ್ರಶ್ನೆ ಮಾಡಿದಂಥದ್ದಲ್ಲಿ ಅವರ ಮೇಲೆ ಆ ಒಂದು ದರ್ಪ, ಅವರ ಒಂದು ವರ್ತನೆ ಏನಿದೆಯೋ ಆ ರೀತಿಯನ್ನು ವರ್ತನೆ ಮಾಡಿ ಅವ್ರನ್ನ ಬೆದರಿಕೆ ಹಾಕಿದ್ದಾರೆ. ಆ ಬೆದರಿಕೆ ಕೂಡ ನಾವು ಖಂಡಿಸ್ತಾ ಇದ್ದೇವೆ. ಆ ಬೆದರಿಕೆನ ಆ ಇಂತಿಷ್ಟು ಶೇಕಡ ಪಡೀತಾ ಇದ್ದಾರೆ. ಇದನ್ನು ಸಂಬಂಧಪಟ್ಟಂತ ಸಂಘ ಸಂಸ್ಥೆ ಕೇಳಿದ್ರೆ, ಹೌದು ನಿಜಾನೇ, ನಾವು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾಧಿಕಾರಿಗಳು ಶೇಕಡವಾರು ಹಣವನ್ನು ಮಾಸಿಕ ಇಂತಿಷ್ಟು ಎಂದು ಕೊಡಬೇಕು ಎಂದು ದರ್ಪದಿಂದ ನುಡಿದಿರುತ್ತಾರೆ. ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರ ಮಾತಿಗೆ ಮತ್ತು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾಧಿಕಾರಿಗಳು ಗ್ಯಾಸ್ ಏಜೆನ್ಸಿ ಮಾಲೀಕರಿಗೆ ಪ್ರೇರಣೆ ನೀಡಿ ಸಾರ್ವಜನಿಕರು ವಂಚಿಸುತ್ತಿರುವ ಈ ಮಾಲೀಕರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ತಾಲೂಕು ದಂಡಾಧಿಕಾರಿಗಳಲ್ಲಿ ನಾವು ಮನವಿ ಮಾಡಿ ಮನವಿಯನ್ನು ಕೊಡ್ತಾ ಇದ್ದೀವಿ. ಅಮರೇಶ್ ಬಾಪ.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ ನಮ್ಮ ಹೃದಯ ಭಾಗದಲ್ಲಿ ಇರುವ ಒಂದು ಸರಸ್ವತಿ ಗ್ಯಾಸ್ ಏಜೆನ್ಸಿಯವರು ನಡೆಸುತ್ತಿರುವ ಒಂದು ಅವ್ಯವಹಾರದ ಬಗ್ಗೆ ಮತ್ತು ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಮ್ಮ ನಾಗರಿಕ ಹಾಗೂ ಸರಬರಾಜು ಇಲಾಖೆ ಮೇಲೆ ಒಂದು ಆಪಾದನೆ ಮಾಡಿದ್ದಾರೆ. ಸೊ ಫಸ್ಟು ಇದನ್ನ ಈ ಸರಸ್ವತಿ ಗ್ಯಾಸ್ ಏಜೆನ್ಸಿ ಏನಿದೆ ಅಂತ ಈಗ ಇವ್ರೇನು ಆಪಾದನೆ ಮಾಡಿದ್ದಾರೆ, ಖಂಡಿತ ನಾನೇ ಹೋಗಿ ಖುದ್ದು ಪರಿಶೀಲನೆ ಮಾಡ್ತೇನೆ ಫಸ್ಟ್ ಇದ್ರ ಬಗ್ಗೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ನಮ್ಮ Food is food assistant director assistant director ಮತ್ತು ಏನು ಸ್ಟಾಫು ಇನ್ಸ್ಪೆಕ್ಟರ್ಸ್ ಇದ್ದಾರೋ ಅವರನ್ನು ನಾನು ಕರೆದು ಮಾತಾಡಿ, ಏನೇ ಖಂಡಿತ ಇದರಲ್ಲಿ ಏನೇ ಒಂದು ಲೋಪದೋಷಗಳು ಉಂಟಾದಲ್ಲಿ ಅದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟವರ ವಿರುದ್ಧ ನಾನು ಕಾನೂನು ರೀತಿ ಕ್ರಮ ಕೈಗೊಳ್ಳಲಿಕ್ಕೆ ನಾನು ಒಂದು ಅವ್ರಿಗೆ ಪ್ರಸ್ತಾವನೆಯನ್ನು ಸಲ್ಲಿಸ್ತೇನೆ ಅಂತ ನಿಮಗೆ ಹೇಳ್ತೇನೆ.